ಸರ್ ನೋ ನಮ್ಮ ಆಟೋ ಡ್ರೈವರ್ ಎಲ್ಲ ಬಂದು ನೋಡ್ಬೇಕು ಅಂತ ಕೇಳ್ಕೊಂತೀವಿ, ಚೆನ್ನಾಗಿದೆ.
ಸರ್, ಪ್ರತಿಯೊಂದು ಡೈಲಾಗು, ಪಂಚಿಂಗ್ ಡೈಲಾಗ್ಗಳು ತುಂಬಾ ಸೂಪರ್ ಆಗಿದೆ ಸರ್.
ತುಂಬಾ ಸೂಪರ್ ಆಗಿದೆ.
ಪ್ರತಿ ಒಬ್ರು ಚಾಲಕರು, ಬರೀ ಆಟೋ ಚಾಲಕರು ಅಂತ ಅಲ್ಲ, ಪ್ರತಿಯೊಬ್ರು ಚಾಲಕರು ನೋಡ್ಲೇಬೇಕಾಗಿರೋ ಫಿಲಂ ಇದು.
ಹಾಡುಗಳಂತೂ ಮಸ್ತ್ ಆಗಿದೆ. ಬರೀ ನಮ್ ಚಾಲಕರಿಗೆಲ್ಲ ಬರೀ ಚಾಲಕರಿಗಲ್ಲ, ಕನ್ನಡ ಚಿತ್ರ ರಂಗಕ್ಕಲ್ಲ, ಇಡೀ ಕನ್ನಡಿಗರಿಗೆ ಒಂದು ಒಳ್ಳೆ ಮೆಸೇಜ್. ತುಂಬಾ ಸೂಪರ್ ಆಗಿದೆ ಅಣ್ಣ. ಹಾಡು, ಡೈಲಾಗು ಸೂಪರ್ ಮಸ್ತ್ ಆಗಿದೆ.
ಎಲ್ಲ ತುಂಬಾ ಸಿನಿಮಾ ಸೂಪರ್ ಆಗಿದೆ. ಥಿಯೇಟರ್ ಕನ್ನಡ ಸೂಪರ್ ಆಗಿದೆ. ಎಲ್ಲ ಎಲ್ಲ ಚಾಲಕರು ಬಂದು ಎಲ್ಲ ನೋಡಿ ಚೆನ್ನಾಗಿದೆ.
ಸರ್ ನಮಸ್ಕಾರ. ಎಲ್ಲ ತುಂಬಾ ಚೆನ್ನಾಗಿದೆ ಸರ್. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಫಿಲಮ್ಮು. ಎಲ್ಲರೂ ನಮ್ಮ ಚಾಲಕರು ನೋಡಬೇಕಾದಂತ ಒಂದು ಫಿಲಮ್ ಇದು. ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಎಲ್ಲರೂ ನೋಡಿ ಎಂಕರೇಜ್ ಮಾಡಿ ಹೊಸ ಪ್ರತಿಭೆನ ಬೆಳೆಸ್ಲಿ ಅಂತ ಎಲ್ಲರಲ್ಲೂ ಕೇಳ್ಕೊತೀವಿ. Thank you sir.
Super ಆಗಿದೆ ಸರ್, ತುಂಬಾ ಚೆನ್ನಾಗಿದೆ. ಕನ್ನಡದವರೆಲ್ಲ ಬಂದು ನೋಡ್ಬೋದು ಸರ್. Super super
super ಆಗಿದೆ ಸರ್, ಚೆನ್ನಾಗಿದೆ, ನೋಡ್ಬೋದು. ಕನ್ನಡ ಮೂವಿ, ಕನ್ನಡ ಮೂವಿನ ಬೆಳೆಸಿ ಬೆಳೆಸಿ ಹಾರೈಸಿ. ಹಾಗೆ ಆ, ಅದ್ಭುತವಾಗಿ ಮೂಡಿ ಬಂದಿದೆ. ಆ, ಎಲ್ಲ ಚಾಲಕರು ಬಂದು ನೋಡ್ಬೇಕು. ಯಾಕೆಂದ್ರೆ ಚಾಲಕರ ಒಂದು ಸಮುದಾಯಕ್ಕೆ ಅಂತ ತೆಗ್ದಿರೋದು. ಇಡೀ ಕನ್ನಡಿಗರು ಎಲ್ಲರೂ ಪ್ರತಿಯೊಬ್ರು ಕೂಡ ಬಂದು ನೋಡುವಂತ ಪಿಕ್ಚರ್. ಯಾಕೆಂದ್ರೆ ಫ್ಯಾಮಿಲಿಗೆ ಒಳ್ಳೆ ಎಂಟರ್ಟೈನ್ಮೆಂಟ್. ಒಂದ್ಸಲ ಬಂದು ಎಲ್ಲರ ಪ್ರತಿಯೊಬ್ರು ಕೂಡ ನೋಡಿವಿ. ಧನ್ಯವಾದ.
ಚೆನ್ನಾಗಿದೆ.
ಸಿನಿಮಾ ಸೂಪರ್ ಚೆನ್ನಾಗಿದೆ, ಎಲ್ಲರೂ ನೋಡ್ಬೋದು. ಸಕ್ಕತ್ತಾಗಿದೆ, ನೋಡಿ ಒಂದ್ಸರಿ.
ಸರ್, ಆಟೋ ಡ್ರೈವರ್ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ಚೆನ್ನಾಗಿದೆ ಫಿಲಮು. ಆಟೋ ಡ್ರೈವರ್ಗಳೆಲ್ಲ ಪ್ರತಿಯೊಬ್ಬರು ನೋಡ್ಬಿಟ್ಟು ಪ್ರತಿಯೊಬ್ಬರು ಜನಗಳು ತಿಳ್ಕೊಳ್ಳೋ ಅಂಥ ಕೆಲಸ ಆಗಿದೆ ಸರ್. Thank you.
Movie ತುಂಬಾ ಚೆನ್ನಾಗಿ ಬಂದಿದೆ. ಸ್ಟಾರ್ಟಿಂಗ್ ಇಂದ ಕೊನೆವರೆಗೂ ಎಲ್ಲೂ ಬೇಜಾರಾಗೋ ತರ ಇಲ್ಲ. ಒಂದೊಂದು ಸಾಂಗ್ಸ್ ಕೂಡ ಫೀಲ್ ಮಾಡ್ಕೊಳ್ಳೋ ತರಾನೇ ಇತ್ತು. ಅಂಡ್ ಆಕ್ಟಿಂಗ್ ಆಗ್ಲಿ ಎಲ್ಲ ಹೊಸೊಬ್ರು ಅಂತ ಅನ್ಸೋದೇ ಇಲ್ಲ, ಎಲ್ಲರೂ ತುಂಬಾ ಸೀನಿಯರ್ ಆಕ್ಟರ್ಸ್ ತರಾನೇ ಇದಾರೆ. ಹೊಸೊಬ್ರು ತರ ಮಾಡೋದೇ ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Thank you.
Sir, Kannada ಇಂಡಸ್ಟ್ರಿಗೆ ಇಂಥ ಮೂವಿಗಳು ಖಂಡಿತ ಬೇಕು. ಏನಕ್ಕಂದ್ರೆ ಬರೀ ಆಕ್ಷನ್ ಮೂವಿಗಳು ಅದು ಇದು ನೋಡಿ ಬೇಜಾರಾಗಿರೋ ಜನಕ್ಕೆ ಈ ತರ ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡೋಂಥ ಸಿನಿಮಾ ತೆಗ್ದಿರೋದು ನಮ್ಮ ಚಿರಂತ್ ಇಂಥ ಹೀರೋಗಳು ನಮ್ಮ ಕನ್ನಡ ಇಂಡಸ್ಟ್ರಿ ನಿಜವಾಗ್ಲೂ ಬೇಕು. ದಯವಿಟ್ಟು ಎಲ್ಲ ಆಟೋ ಚಾಲಕರು ಕೇಳೋದಷ್ಟೇ, ಎಲ್ಲಾರ್ಗೂ ಹೇಳೋದಷ್ಟೇನೆ, ಈ ಸಿನಿಮಾನ ಬಂದು ನಿಮ್ ಮನೆ ಮಗ ಚಿರಂತ್ ಅವರು ಬಂದು ಸಿನಿಮಾ ನೋಡಿ ಸಿನಿಮಾನ ಹಾರೈಸಿ ಅಂತ ಕೇಳ್ಕೊತೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ಎಲ್ರಿಗೂ ನಮಸ್ಕಾರ. ಈ ಸಿನಿಮಾ ಬಂದು ಕಂಪ್ಲೀಟ್ಲಿ ಒಬ್ಬ ಆಟೋ ಡ್ರೈವರ್ ಬಗ್ಗೆ, ಹೇಗೆ ಅವ್ರು ಯಾವ ಯಾವ ರೀತಿ ಕಷ್ಟಗಳು ಪಡ್ತಾರೆ, ಪ್ರತಿಯೊಂದೂ ಆಟೋ ಡ್ರೈವರ್ಗೋಸ್ಕರ ಅಂತಾನೆ ಮಾಡಿರೋಂಥ ಸಿನಿಮಾ. ಪ್ರತಿಯೊಬ್ಬ ಆಟೋ ಡ್ರೈವರು ನೋಡ್ಬೇಕಾಗಿರೋಂಥ ಸಿನಿಮಾ. ದಯವಿಟ್ಟು ರಿಕ್ಷಾ ಚಾಲಕರಿಗೆ ಎಲ್ರಿಗೂ ಕೇಳೋದೇನಂತಂದ್ರೆ, ಆ, ಈ ಸಿನಿಮಾನ ನೋಡಿ ಈ ನಿಮ್ಮ ಕಷ್ಟಗಳೆಲ್ಲದನ್ನು ತೋರಿಸಿದೀವಿ. ಈ ಈ ನಿಮ್ಮ ಕಷ್ಟಗಳು ಪ್ರತಿಯೊಬ್ಬರಿಗೂ ಗೊತ್ತಾಗ್ಬೇಕು ಅಂತ ಅಂದ್ಬಿಟ್ಟು ಈ ಸಿನಿಮಾ ಮಾಡಿರೋದು. ಬಂದು ನೋಡಿ ಈ ಸಿನಿಮಾನ ಗೆಲ್ಲಿಸ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊತಾ ಇದೀನಿ. ಪ್ರತಿಯೊಬ್ಬರು ಕುಟುಂಬ ಸಮೇತ ಬಂದು ಈ ಸಿನಿಮಾನ ನೋಡ್ಬೇಕು ಅಂತ ಕೇಳ್ಕೊತಾ ಇದೀನಿ. Thank you.
Puneeth Rajkumar song ಇರೋದ್ರಲ್ಲಿ ಪರ್ಫೆಕ್ಟ್ ಆಗಿತ್ತು. ಸೊ ಅಷ್ಟೇ ಕೇಳ್ಕೊಂತ ಇದ್ದೀನಿ.
ಈ ಸಿನಿಮಾ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನಾನು ಆನ್ ಸ್ಕ್ರೀನ್ ಅಲ್ಲಿ ನೋಡಿ ತುಂಬಾ ಖುಷಿ ಆಯ್ತು. ಮತ್ತೆ ಪುನೀತ್ ರಾಜ್ಕುಮಾರ್ ಸಾಂಗ್ ಕೂಡ ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಕಷ್ಟಪಟ್ಟು ಆ ಎಲ್ಲರೂ ತುಂಬಾ ಇಷ್ಟಪಟ್ಟು ಮಾಡ್ ಆ, ಈ ಚಿತ್ರನ ಮಾಡಿದ್ದಾರೆ. ಎಲ್ಲ- ದಯವಿಟ್ಟು ಎಲ್ಲರೂ ಚಿತ್ರಮಂದಿರಗಳಿಗೆ ಬಂದು ಆ ನೋಡಿ ಹರಸಿ ಹಾರೈಸಿ ಅಂತ ಈ ಮೂಲಕ ನಿಮ್ಮೆಲ್ಲರನ್ನು ಕೇಳ್ಕೊತೀನಿ.
ಕುಮಾರ್ ಅವರು ನನ್ನ ದೊಡ್ಡ ಮಗ. ಅವರ ಈ ದಿನ ಹುಟ್ಟುಹಬ್ಬದ ದಿನದಂದೇ ನಾವು ಈ ಒಂದು ಸಿನಿಮಾವನ್ನ ಬಿಡುಗಡೆ ಮಾಡಿದ್ದೀವಿ. ಎಲ್ಲ ನಮ್ಮ ಆಟೋ ಚಾಲಕರ ಬಂಧುಗಳು ಎಲ್ಲರೂ ಬಂದು ತುಂಬಾ ಇಷ್ಟಪಟ್ಟರು. ಮತ್ತೆ ನನ್ನ ಎರಡನೇ ಮಗ ನಾಯಕ ನಟನಾಗಿ ಅಭಿನಯಿಸಿದ ನನ್ನ ಚಿರಂತು, ಇವರಿಗೆ ನಮ್ಮ ಕರ್ನಾಟಕದ ಜನತೆ ಹೆಚ್ಚಿನ ರೀತಿಲಿ ಆಶೀರ್ವದಿಸಬೇಕು. ನೀವೆಲ್ಲ ಈ ಒಂದು ಹೊಸ ಪ್ರತಿಭೆಗಳಿಗೆ ಸಹಕರಿಸಿ, ಎಲ್ಲರೂ ಪ್ರೋತ್ಸಾಹಿಸಿ ಇಂಥ ಪ್ರತಿಭೆಗಳನ್ನ ಬೆಳೆಸ್ಕೊಡ್ಬೇಕು ಅಂತ ಮತ್ತೊಮ್ಮೆ ಹಾಗೂ ನಮ್ಮ.
ನೋಡ್ಬೇಕು ಅಂತ ಕೇಳ್ತೀನಿ. ಎಲ್ಲರೂ ಆಶೀರ್ವದಿಸಬೇಕು ಹೊಸ ಹೀರೋಗೆ ಅಂತ ಕೇಳ್ಕೊಳ್ತೀನಿ.
ಇವತ್ತು ನಮ್ಮ ರಿಕ್ಷಾಚಾಲಕ ಸಿನಿಮಾ ರಿಲೀಸ್ ಆಗಿದೆ. ಬ್ಯಾಂಗ್ಳೂರಲ್ಲಿ ಸ್ವಪ್ನ ಥಿಯೇಟರಲ್ಲಿ ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಆ, ಹಾಗಾಗಿ ಆಮೇಲೆ ನಮ್ಮ ಎಲ್ಲ ಒಬ್ಬ ನಮ್ಮ ತಂಡದವರು ಕೂಡ ಅಂತ ಆರ್ಟಿಸ್ಟ್ ಆಗಿರ್ಬೋದು, ಪ್ರತಿಯೊಬ್ಬರು ಸಪೋರ್ಟ್ ಮಾಡಿ ತುಂಬಾ ಚೆನ್ನಾಗಿ ಸಿನಿಮಾ ಮೂಡ್ ಬಂದಿದೆ ಆಲ್ರೆಡಿ. ಎಲ್ಲ ಎಲ್ಲರೂ ಕೂಡ ಅವರವರ ಇದು ಮಿ- ಮಿತಿ ಮೀರಿ ಎಲ್ಲ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಪ್ರತಿಯೊಬ್ಬರು ಕೂಡ ಒಳ್ಳೆ ಒಂದು ರೆಸ್ಪಾನ್ಸ್ ಇದೆ. ಕನ್ನಡದ ಜ- ಕನ್ನಡ ನಾಡಿನ ಜನತೆಗೆ ನಾನು ಕೇಳ್ಕೊಳ್ಳೋದು ಅಂತಂದ್ರೆ, ದಯವಿಟ್ಟು ಹೊಸ ಪ್ರತಿಭೆಗಳಿಗೆ ಸಪೋರ್ಟ್ ಮಾಡಬೇಕು. ಹಾಗೆ ಆ, ಈ ನಮ್ಮ ಹೊಸ ಸಿನಿಮಾಗಳನ್ನ, ಹೊಸ ಯಾರೇ ಆಗಿರ್ಲಿ, ಹೊಸ ಹೊಸ ಪ್ರತಿಭೆಗಳಿಗೆ ದಯವಿಟ್ಟು ಸಿನಿಮಾ ರಂಗ ಸಿನ್- ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ನೋಡ್ಬೇಕು ಅಂತ ನಾನು ಕೇಳ್ಕೊಳ್ಳೋದು. Thank you.